ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಸರ್, wagonr ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2010, ನಾಲ್ಕು ಓನರು.
ನಾಲ್ಕು ಓನರ್ ಆಗಿದ್ದಾರೆ?
ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. FC ಮತ್ತೆ ಇನ್ಶೂರೆನ್ಸ್ ಫೆಬ್ರವರಿ ತನಕ ಇದೆ. ಫೆಬ್ರವರಿ ನಂತರ FC ಮಾಡಿಸ್ಕೋಬೇಕು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ 1 ಲಕ್ಷ ಚಿಲ್ಲರೆ ಹೊಡಿದೆ ರೀ.
ಟೈರ್ ಕಂಡೀಷನ್?
ನಾಲ್ಕು ಹೊಸ ಟೈರ್ ಇದೆ. ಸ್ಟೆಪ್ನಿ ಒಂದು 70-80% ಇದೆ.
ಫೀಚರ್ಸ್ ಏನಾರ ಗಾಡಿದ ಒಳಗಡೆ?
ಫೀಚರ್ಸ್ ನಿಮಗೆ ಪವರ್ ಸ್ಟೇರಿಂಗ್ ಬರುತ್ತೆ, AC, Two door power window ಬರುತ್ತೆ.
Power steering.
Reverse camera. TV.
Reverse camera ಇದೆ.
ಹಾ, ಹೌದು ಹೌದು.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ?
ಇನ್ನೇನು ಇಲ್ಲ, 1 ರೂಪಾಯಿ ಏನು ಖರ್ಚಿಲ್ಲ ಗಾಡಿಯಲ್ಲಿ.
ಎಷ್ಟು ಬರ್ತಾರೆ ಮೈಲೇಜ್ ಗಾಡಿ?
ಬರತ್ರಿ, ಒಂದು 18-20 ಬರುತ್ತೆ.
18-20.
ಹ್ಮ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಶಿವಮೊಗ್ಗ.
ಶಿವಮೊಗ್ಗ.
ಹ್ಮ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
1.85 ಹೇಳ್ತೀವಿ. ಸ್ವಲ್ಪ ನೆಗೋಷಿಯೇಟ್ ಮಾಡಿ ಕೊಡ್ತೀವಿ.
ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ.
ಹ್ಮ್.
1.85. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿದು?
ಒಂದ್ 5-10 ಸಾವಿರ ರೂಪಾಯಿ.
ಒಂದು 5,000 ಬಿಡ್ತೀರಾ?
ಹ್ಮ್.
2000 ಎಷ್ಟು ಮಾಡಲ್ ಗಾಡಿ?
ಗಾಡಿ ಶೋರೂಮ್ ಕಂಡೀಷನ್ ಇದೆ ಸರ್, ಜಿನಿಯನ್ ಇದೆ, 1 ರೂಪಾಯ್ದು ಏನು ಕೆಲಸ ಇಲ್ಲ.
ಹ್ಮ್ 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 ಮಾಡಲ್ ಎಷ್ಟು, 2000?
2010, ನಾಲ್ಕು ಓನರ್.
10, ನಾಲ್ಕು ಓನರ್ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇಲ್ಲ ಅದ?
ಡಾಕ್ಯುಮೆಂಟ್ ಎಲ್ಲ ಸದ್ಯಕ್ಕೆ ರನ್ನಿಂಗ್ ಇದೆ. ಫೆಬ್ರವರಿ ನಂತರ FC ಮಾಡಿಸ್ಕೋಬೇಕು.
ಮಾಡಿಸ್ಕೋಬೇಕು.
ಹ್ಮ್.
ಎಷ್ಟು, 1.85 ಹೇಳ್ತೀರಾ, ಒಂದು 10,000 ಹೆಚ್ಚು ಕಮ್ಮಿ?
ಹಾ, 5ರಿಂದ 10 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ
ಗಾಡಿ ಮಾತ್ರ ಶೋರೂಮ್ ಕಂಡೀಷನ್, ಜೀನಿಯನ್ ಆಗಿದೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಆಯ್ತಾಯ್ತು.
Thank you.
Okay.